Hi, ಎಲ್ರಿಗೂ ನಮಸ್ಕಾರ. Shobha Rani Kannada YouTube ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ನಾವೆಲ್ಲರೂ ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾ ಇರ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಮುಖ್ಯವಾಗಿ ಈ 6 ಮಂದಿ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬಾರ್ದು. ಯಾರು ಆರು ಮಂದಿ ಅಂತ ಹೇಳಿ ನೋಡೋಣ. ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೌದು, ಇದು ನಿಮಗೆ ಆಶ್ಚರ್ಯ ಅನಿಸ್ಬಹುದು, ಆದರೆ ಇದು ಮೂಢನಂಬಿಕೆ ಅಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಹಿರಿಯರಿಗೆ, ಗೌರವಾನ್ವಿತರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳುವುದು ಒಂದು ಸಂಪ್ರದಾಯವಾಗಿದೆ. ಅದರಲ್ಲೂ ಒಂದಷ್ಟು ಕೆಲವು ಜನರ ಪಾದ ಮುಟ್ಟಬಾರದು ಅಂತ ಹೇಳಿ ಹೇಳ್ತಾರೆ. ಯಾರವರು ಅಂತ ಹೇಳಿ ನೋಡೋಣ. ಮೊದಲನೆಯದಾಗಿ, ದೇವಸ್ಥಾನದಲ್ಲಿ ದೇವರನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ನಮಸ್ಕಾರ ಮಾಡಬಾರದು. ಏಕೆ ಅಂದರೆ ದೇವರಿಗೆ ಅವಮಾನ ಮಾಡಿದ ಹಾಗೆ ಆಗುತ್ತದೆ. ಆದ್ರಿಂದ ದೇವಸ್ಥಾನದಲ್ಲಿ ದೇವರನ್ನು ಬಿಟ್ಟು ಬೇರೆ ಯಾರೇ ಎಷ್ಟೇ ದೊಡ್ಡವರಾಗಿದ್ರೂ ಸಹ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಎರಡನೆಯದು, ಸಾಮಾನ್ಯವಾಗಿ ನಿದ್ದೆ ಮಾಡ್ತಿರೋ ವ್ಯಕ್ತಿಯನ್ನ ಪಾದ ಮುಟ್ಟಿ ನಮಸ್ಕರಿಸಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವರ ಶಕ್ತಿ ವಿಭಿನ್ನವಾಗಿರುತ್ತೆ, ಮತ್ತೆ ಜೀವಂತವಾಗಿ ಇರುವ ವ್ಯಕ್ತಿಗಳ ಪಾದ ಮುಟ್ಟಿದಷ್ಟು ಶಕ್ತಿ ನಿದ್ರೆ ಮಾಡ್ತಿರೋ ವ್ಯಕ್ತಿಯ ಶಕ್ತಿಗೆ ಸಮ ಇರೋದಿಲ್ಲ, ಸೊ ಸಪ್ರೇಟ್ ಇರುತ್ತೆ. ಹಾಗಾಗಿ ನಿದ್ದೆ ಮಾಡ್ತಿರೋ ವ್ಯಕ್ತಿಯ ಪಾದ ಯಾವುದೇ ಕಾರಣಕ್ಕೂ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಮೂರನೆಯದು, ಸ್ಮಶಾನದಿಂದ ಹಿಂತಿರುಗುತ್ತಿರುವ ವ್ಯಕ್ತಿ. ಈ ವ್ಯಕ್ತಿಯ ಪಾದ ಮುಟ್ಟಿ ಯಾವುದೇ ಕಾರಣಕ್ಕೂ ನಮಸ್ಕಾರ ಮಾಡಬಾರದು. ಯಾಕೆ ಅಂತ ಹೇಳಿದ್ರೆ ಸ್ಮಶಾನದಿಂದ ಹಿಂತಿರುಗುತ್ತಾ ಇರುವ ವ್ಯಕ್ತಿ ಅಶುದ್ಧವಾಗಿರುತ್ತಾರೆ ಹಾಗೂ ಅವರ ಸುತ್ತ ನಕಾರಾತ್ಮಕ ಶಕ್ತಿ ಇರುತ್ತೆ ಎಂದು ನಂಬಲಾಗಿದೆ. ಮತ್ತೆ ಅಪ್ಪಿ ತಪ್ಪಿ ಈ ವ್ಯಕ್ತಿಯ ಕಾಲಿಗೆ ಬಿದ್ದಿದ್ದೇ ಆದರೆ ಕಾಲಿಗೆ ಬಿದ್ದ ವ್ಯಕ್ತಿ ಮತ್ತೆ ನಮಸ್ಕರಿಸಿಕೊಂಡಿರುವ ವ್ಯಕ್ತಿ ಇಬ್ಬರೂ ಕೂಡ ಭವಿಷ್ಯದಲ್ಲಿ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಎಂಬ ನಂಬಿಕೆ ಇದೆ. ನಾಲ್ಕನೆಯದಾಗಿ, ಧರ್ಮ ವಿರೋಧಿ ವ್ಯಕ್ತಿ. ಯಾರು ಈ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ, ಕೆಲವೊಂದು ತಪ್ಪುಗಳನ್ನ ಮಾಡಿ ತಪ್ಪು ಮಾರ್ಗದಲ್ಲಿ ನಡೀತಾ ಇರ್ತಾರೆ, ಅಂಥವರ ಕಾಲಿಗೆ ಬಿದ್ದಿದ್ದೇ ಆದ್ರೆ ನಕಾರಾತ್ಮಕ ಪರಿಣಾಮ ಅವರ ಮೇಲೆ ಬೀಳುತ್ತೆ ಅಂತ ಹೇಳಿ ಹೇಳಲಾಗುತ್ತೆ. ಐದನೆಯದಾಗಿ, ಹೆಂಡತಿಯ ಕಾಲಿಗೆ ಯಾವುದೇ ಗಂಡನಾಗ್ಲಿ ಬೀಳಬಾರ್ದು. ಯಾಕೆ ಅಂತ ಹೇಳಿದ್ರೆ ಗಂಡ ಹೆಂಡತಿಯ ರಕ್ಷಕನಾಗಿರುತ್ತಾನೆ. ಹಾಗಾಗಿ ಗಂಡ ಯಾವುದೇ ಕಾರಣಕ್ಕೂ ಹೆಂಡತಿಯ ಕಾಲಿಗೆ ನಮಸ್ಕಾರ ಮಾಡಬಾರ್ದು. ಕೊನೆಯದಾಗಿ, ಪೂಜೆ ಮಾಡುತ್ತಿರುವ ವ್ಯಕ್ತಿ. ಈಗ ಎಲ್ಲಾದರೂ ಪೂಜೆ ಮಾಡ್ತಿರ್ತಾರೆ, ಆ ವ್ಯಕ್ತಿಗೆ ಕಾಲಿಗೆ ನಮಸ್ಕಾರ ಮಾಡಿದ್ರೆ ಅವರ ಪೂಜೆಗೆ ಅಡ್ಡಿಯಾಗುತ್ತೆ, ಮತ್ತೆ ದೇವರೊಂದಿಗೆ ಅವರು ಸಂಪರ್ಕ ಹೊಂದಿರ್ತಾರೆ. ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ದೇ ಆದಲ್ಲಿ ಆ ಪಾಪಕ್ಕೆ ನಾವು ಗುರಿಯಾಗ್ತೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.